Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ನಮಸ್ಕಾರ ವೀಕ್ಷಕರೇ, ನಾವು ಇಂದು ಒಂದು ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ರಟಗಲ್ ಗ್ರಾಮಕ್ಕೆ ಬಂದಿದ್ದೇವೆ. ಏನಿದೆ ವಿಶೇಷತೆ ಅಂದ್ರೆ, ಎಲ್ಲಿ ನೋಡಿದರಲ್ಲಿ ಒಂದು ನಕಲಿ ವೈದ್ಯರ ಹಾವಳಿ ಹೆಚ್ಚಾಗ್ತಾ ಇದೆ. ಅದೇ ರೀತಿಯಾಗಿ ಒಂದು ಕೋರ್ಸ್ ಮುಗಿದ್ರು ಸಹ ಅಲ್ಲೇ ಒಂದು ಚಿಕಿತ್ಸೆ ನೀಡೋದಾಗಿರ್ಬೋದು, ಅವ್ರಿಗೆ ಸಂಬಂಧ ಇರ್ಲಾರ್ದಂತ ಒಂದು ಟ್ಯಾಬ್ಲೆಟ್ಸ್ ಮಾರ್ತಾ ಇರೋದು. ಅದೇ ರೀತಿ ಹೆಚ್ಚಾಗಿ ಬಿಹಾರಿಗಳು ಅಲ್ಲಿಂದ ಇಲ್ಲಿಂದ ಬಂದು ವೈದ್ಯರು ಒಂದು ಗ್ರಾಮಗಳಲ್ಲಿ ಕಾಯಂ ಹೂಡಿಕೆ ಮಾಡಿದ್ದಾರೆ. ಆ ವಿಷಯವಾಗಿ ಪ್ರತಿ ಗ್ರಾಮಗಳಿಗೆ ಒಂದು ಸಮೀಕ್ಷೆ ಮಾಡ್ತಾ ಇದ್ವಿ. ಆ ವಿಷಯವಾಗಿ ರಟಗಲ್ ಗ್ರಾಮಕ್ಕೆ ಬಂದಿದ್ದೆ. ಬನ್ನಿ ವೀಕ್ಷಣೆ ಮಾಡೋಣ. ಹಲೋ, ಡಾಕ್ಟರ್ ಯಾರ ಇಲ್ರಿ?
ಅವರು.
ಅಲ್ಲ, ನೀವು ಕರೆಕ್ಟ್ ಇದ್ರಲ್ಲ?
ನಮ್ಗೆ ಹೇಳ ಅವ್ರೇನ ಅವ್ರಿಗೆ ಕಳ್ಸ್ಲಿಕ್ಕೆ.
ನೀವು ಕರೆಕ್ಟ್ ಇದ್ರಿ ಇಲ್ಲ? ನಾ ಏನ್ ಕೇಳತ್ತೀನಿ, ನಿಮ್ದು ಕರೆಕ್ಟ್ ಅದ ಇಲ್ಲ?
ಕರೆಕ್ಟ್ ಅದ.
ನೀವ್ ಏನ್ ಕೋರ್ಸ್ ಮುಗಿಸಿದ್ರಿ?
BIMS.
ಎಲ್ಲ ಸರ್ಟಿಫಿಕೇಟ್ ನಿಮ್ದು?
ಸರ್ಟಿಫಿಕೇಟ್ ಅದ. ಸರ್ಟಿಫಿಕೇಟ್ ಇದ್ದ ಸಲಾಗಿ ಮಾತಾಡ್ಲತ್ತೆ.
ಸರ್ಟಿಫಿಕೇಟ್ ಇದ್ದು ಸರ್ಟಿಫಿಕೇಟ್ ಹಾಸ್ಪಿಟಲ್ ಮೆತ್ತಬೇಕು. ಎಲ್ಲ ಸರ್ಟಿಫಿಕೇಟ್ ಎಲ್ಲ ಕೇಳ್ತೀನಿ ನಿಮ್ಗೆ. ಸರ್ಟಿಫಿಕೇಟ್ ಇಲ್ಲ ಬರ್ತಾರ ಯಾರು ಬರ್ತಾರೆ? ಡಾಕ್ಟರ್ ನೀವಿದ್ರೆ ಬೇರೆ ಡಾಕ್ಟರ್? ಹಾ.
ನಮ್ದು.
ಬನ್ನಿ, ಅವರು ಆಸ್ಪತ್ರೆ ವೀಕ್ಷಣೆ ಮಾಡೋಣ. ನೋಡಿ, ಅವ್ರು ನಕಲಿ ವೈದ್ಯರು ಹೊಟ್ಟೆ ಆಸ್ಪತ್ರೆಯಲ್ಲಿ ಬರ್ತಾ ಇಲ್ಲ, ಒಂದು ಮಾಹಿತಿ ಕೊಡ್ತಾ ಇಲ್ಲ. ಕೇಳಿದ್ರೆ ಬರ್ತಾರೆ ಬರ್ತಾರೆ ಅಂತ. ವೈದ್ಯರು ಇವ್ರು ಇದ್ದಾರ, ಬೇರೆಯವ್ರು ಇದ್ದಾರ, ಗೊತ್ತಾಗ್ತಾ ಇಲ್ಲ. ನೋಡಿ, ಒಂದು ಚಿಕ್ಕ ಚಿಕ್ಕ ಮಕ್ಕಳದು ಒಂದು ಟ್ಯಾಬ್ಲೆಟ್ಸ್ಗಳು ಕಾಣ್ತಾ ಇದೆ ಇದರಲ್ಲಿ. ಇದು ಪೇಷಂಟ್ ಮಲಗೋ ಸಲ ಬೆಡ್ ಇಟ್ಟಿದ್ದಾರೆ. ನೋಡಿ, ಇದು ಲಿವರ್ ಕೇರ್ ಅಂತ ಸಿರಪ್ ಇದೆ. ನೋಡಿ, ಡ್ರೆಸ್ಸಿಂಗ್ ಕಿಟ್ಟು. ಈ ರೀತಿ ಎಲ್ಲ ಒಂದು ಅವರಿಗೆ ಪರ್ಮಿಷನ್ ಇಲ್ದ್ರೂ ಸಹ ಈ ರೀತಿ ಎಲ್ಲ ಒಂದು ಚಿಕಿತ್ಸೆ ಮಾಡಿರುವಂತ ಸಾಮಗ್ರಿಗಳು ಬಿದ್ದಿದೆ. ಗ್ಲುಕೋಸ್ ಬಿದ್ದಿದ್ದಾವೆ, ಅವರ ಕಿಟ್ಗಳು. ನೋಡಿ, ವೈದ್ಯರ ಒಳಗಡೆ ಬಾ ಅಂದ್ರೆ ಬರ್ತಾ ಇಲ್ಲ, ಮಾಹಿತಿ ಕೊಡ್ತಾ ಇಲ್ಲ. ನೋಡಿ, ಹೈಡೋಸ್ 500 mg.
ಬಿಡ್ತಾರೆ ಏನೋ.
ಎಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಏನು ಸಿಗಲ್ಲ ರೊಟ್ಟೆ?
ಏನೋ ಸಿಗಲ್ಲ, ಖಾಲಿ ಗೋಲಿ ಕೊಡ್ತಾರ, ನಿಂತು ಬಿಡ್ತಾರ. ಹಾ, ಏನು ಇರಲ್ಲ ಡಾಕ್ಟರ್.
ಏನು ಇರಲ್ಲ. ಅಲ್ಲ, ಏನು ಇರಲ್ಲ, ಕರೆಕ್ಟ್ ಅದ ರೀ ಸರ್. ನೀವು ಒಬ್ಬ ಕರೆಕ್ಟ್ ಅದ, ನಿಮ್ಮ ಮಾತಿನ ಒಪ್ತೇವು. ಈ ತರ ನಕಲಿ ವೈದ್ಯರು ಇದಾರಲ್ಲ, ನಾಳೆ ಈ ರೀತಿ ಇದೇ ರೀತಿ ಆಳಂದ ತಾಲೂಕು 120 ನಕಲಿ ವೈದ್ಯರಿದ್ರು. ಮೊನ್ನೆ ಜಿಲ್ಲಾಧಿಕಾರಿಯಾಗಿ ತಾಲೂಕಾ ಸಂಬಂಧಪಟ್ಟ ಅಧಿಕಾರಿಗಳು ಬಂದ್ ಮಾಡ್ಸೋರಿ. ಇದು ಯಾಕೆ ಈ ರೀತಿ ಮಾಡಿದ್ರ ಅಂದ್ರ, ಅವ್ರ ಹತ್ರ ಒಂದು ಯಾವುದೇ ಮುಂದೆ ಸಣ್ಣ ಪುಟ್ಟ ಕೊಡ್ತಾರೆ ಅವ್ರು, ದೊಡ್ಡ ವಿಷಯ ಆದ್ರೆ ಅವ್ರು ಮೈ ಮ್ಯಾಗ ತಗೊಂಗಿಲ್ಲ. ಅದಕ್ಕೆ ಹೊಣೆ ಯಾರು?
ಅವ್ರು ಏನ್ರಿ, ಅವ್ರ ಠಿಕಾಣ ಅವ್ರು ಇದ್ದಿದ್ದಿಲ್ಲ ಅಂದ್ರೆ ನಾವು ಪುಕ್ಸಟ್ಟೆ ಸತ್ ಹೋಗ್ಬೇಕಾಗ್ತದ.
ನಿಮ್ಮ ಹತ್ರ ಮೆಡಿಕಲ್ ಇದೆಯಲ್ಲ, ಗ್ರಾಮದಲ್ಲಿ 3 ಮೆಡಿಕಲ್ ಇದೆಯಲ್ಲ?
ಮೆಡಿಕಲ್ ಏನಾಗ್ತಾವ್ರಿ, ದವಾಖಾನೆ ಡಾಕ್ಟರ್ ಬೇಕಲ್ರಿ.
ಅಲ್ಲ, ನೀವು ಅವ್ರು ನಕಲಿ ಇದಾರೆ ಸರ್.
ಏಟ್ರ ಕಂಡು
ಅವ್ರದ್ದು ಒಂದು ಎಜುಕೇಶನ್ ಇಲ್ಲ, ಏನೂ ಇಲ್ಲ. ಅವರು ನಕಲಿ. ಅಲ್ಲಿ ನೋಡಿ ಏನ್ ಹಾಕಿದ್ದಾರೆ, MAB MIB MIAMS ಹಾಕಿದ್ದಾರೆ. ಅವ್ರ ಹತ್ರ ಸರ್ಟಿಫಿಕೇಟ್ ಇಲ್ಲ.
ಅದು ಕೇಳ್ಕೊರಿ.
ಅದೇ ಕೇಳ್ತಾ ಇದ್ದೆ ನಾವು.
ಅವ್ರ ಇಲ್ಲ ನಮ್ಗೆ ನಂಬಿಕೆ
ನೋಡಿ ಸರ್, ನಮ್ದು ಪ್ರಶ್ನೆ ಏನಿಲ್ಲ. ಅವರು ಅಧಿಕೃತವಾಗಿ ವೈದ್ಯರಿದ್ರೆ ನಾವು ಅವ್ರಿಗೆ ಸ್ವಾಗತಿಸ್ತೇವು.
ನಾವು.
ಆದ್ರೆ ಅಧಿಕೃತ ಅಲ್ಲ ಅವರು.
ಇಲ್ಲ, ಅವ್ರಿಗೆ ಇಲ್ಲ, ಮತ್ತ ಬ್ಯಾರೆದವ್ರಿಗೆ ಬಿಡ್ಬೇಕಲ್ರಿ.
ಸರ್, ನಾ ಏನಂತ ಇದೀನಿ ಸರ್, ಪೊಲೀಸರು ಇದ್ರೆ ಅವ್ರ ಬಿಲ್ಲ ಇವ್ರ ಬಿಲ್ಲ ಅಂದ್ರೆ ನಕಲಿ ವೈದ್ಯರು ಇಟ್ಕೊಂಡು ಏನ್ ಮಾಡ್ತಾರೆ ಗ್ರಾಮದಲ್ಲಿ ಅಂತ ಕೇಳ್ತಾ ಇದ್ದೇವೆ ನಾವು.
ಅವ್ರ ಬಿ ಇಲ್ಲ, ಇವ್ರ ಬಿ ಇಲ್ಲ, ಪುಕ್ಸಟ್ಟ ಸತ್ತ ಹೋಗ್ಬೇಕ್ರಿ ನಾವು. ಸದ್ಯಕ್ಕೆ
ಕಾನೂನು ಬಾಹಿರ ಇದೆ, ಕಾನೂನು ರೀತಿ ಅಲ್ಲ ಇದು, ಕಾನೂನು ಬಾಹಿರ ಇದು.
ಸರ್, ನಮಗ ಸದ್ಯಕ್ಕ ತಾತ್ಪೂರ್ತಿ ಚಲೋನೇ ಅದ. ಇದ್ದಿದ್ದು ಅವು ಸರ್ಕಾರದಾಗ ಯಾರು ಕೇಳಲ್ಲ, ಯಾರು ಹೇಳಲ್ಲ. ಇಟ್ಟೆ ಇದ್ರೂ ಆಪತ್ತು ಸರ್ದಿ ಅದು ಬಂದ್ರೆ ಇವ್ರ ಬಲ್ಲೆ ತೋರಿಸ್ಕೋತೆ ಹೋತೇವೆ.
ಈಗ ಇದೇ ರೀತಿ ಆದ್ರೆ ಹೇಗೆ ಸರ್?
ಇಟ್ಟೆ
ಮುಂದೆ ಏನಾದ್ರು ಆದ್ರೆ ಮಾಡಿದ್ರೆ ಅವ್ರು ನಾನೇ ಹಂಗಲ್ ಸರ್, ಹಂಗಲ್ ಸರ್, ಹಂಗಲ್ಲ.
ಒಂದ್ ದೇವ್ರ ಏನಾರಿ ಮತ್ತೆ ಡಾಕ್ಟರ್ ಎಲ್ಲ ಏನ್ ಮಾಡ್ಬೇಕ್ರಿ?
ಸರ್ಕಾರಿ ಇದ್ರೆ ಸರ್ಕಾರಕ್ಕೆ ಕೇಳ ಹಾಕಿರ್ತ ಕೇಳತ್ರಿ.
ಯಾರು ಕೇಳ್ಬೇಕ್ರಿ?
ಇವ್ರು ಖಾಯಂ ಇಲ್ಲ, ಖಾಯಂ ಇರಂಗಿಲ್ಲ ಇವ್ರದ್ದು. ಆತ ಇಲ್ಲ ಪತ್ತ ಇಲ್ಲ, ನಾ ಪತ್ತ ಇರ್ತಾರೆ ಇವ್ರು.
ಸರ್ಕಾರ ಯಾರು ಕೇಳ್ಬೇಕ್ರಿ? ಅಲ್ಲಿ ಯಾರು ಕೇಳಪ್ಲೇನ್ ಇಲ್ರಿ. ಹೋದ್ರ ಕೊಡ್ತಾರಿ, ಸಿಸ್ಟರ್ಗಳು ಇರ್ತಾವ, ಎರಡು ಗೋಲಿ ಕೊಡ್ತಾರ, ನತ್ತಿ ಬಿಡ್ತಾರ, ಆಯ್ತು ಹೋರಿ ಅಂತಾರ. ಈಗ ಯಾರಿಗೆ ಕೇಳ್ಬೇಕ್ರಿ?
ಇಲ್ಲ, ನೋಡೋರ್ ಯಾರ ಸರ್? ನೋಡೋರ್ ಯಾರ? ಡಾಕ್ಟರ್ ಯಾರ?
ಅಲ್ಲ, ನೋಡೋರ್ ಯಾರ ಅಂದ್ರ ನೀವು ಅಲ್ರಿ.
ಒಂದ್ ಸೆಕೆಂಡ್ ರೀ, ರಾತ್ರಿ ಏನೇ ಎಮರ್ಜೆನ್ಸಿ ಏನೇ ಆದ್ರೂ ಯಾರು ನೋಡೋರ್ ಅಂದ್ರೆ ಹೇಳ್ರಿ.
ಅಲ್ಲಲ್ಲ, ನೀವು ಕರೆಕ್ಟ್ ಸರ್.
ಯಾರು ನೋಡ್ತಾರ?
ಅದಕ್ ಸರಿಯಾದ ರೀತಿಲಿ ಎಜುಕೇಶನ್ ಪಡ್ಕೊಂಡ್ ಬರ್ಬೇಕಲ್ಲ ಅವ್ರು. ಎಜುಕೇಶನ್ ಇಲ್ಲಲ್ಲ ಸರ್, ಎಜುಕೇಶನ್ ಇಲ್ಲಲ್ಲ ಅವರು.
ಮತ್ತೆ ಎಜುಕೇಶನ್ ಇಲ್ಲ, ಎಜುಕೇಶನ್ ಆದವ್ರ ಬೇಕಲ್ರಿ.
ಇವಾಗ ನೋಡಿ, ಇಲ್ಲ ಇವಾಗ ನೋಡಿ, BIAMS ಅಂತ ಬೋರ್ಡ್ ಹಾಕಿದ್ದಾರೆ. ಅವ್ರು ಸರ್ಟಿಫಿಕೇಟ್ ತೋರ್ಸ್ ಅಂತ ಹೇಳಿ ನೋಡೋಣ. ಆ ಬೋರ್ಡಿನ ತನಕ ಸರ್ಟಿಫಿಕೇಟ್ ತೋರ್ಸ್ ಅಂತ ಹೇಳಿ ನಾವು ನೋಡೋಣ. ನಿಮ್ ಮಾತಿನ ಬದ್ಧರು ಇರ್ತೇವೆ.
ಕರೆಕ್ಟ್ ಅದ ರೀ. ಈಗ ಊರಾಗ ಏನೇ ದೊಡ್ಡ ಪ್ರಾಬ್ಲಮ್ ಯಾವ ರಾತ್ರಿ ನೈಟ್
ಅವ್ರು ಏನೇ ಒಂದು
ನೋಡ,
ಆದ್ರೆ ಯಾರು ನೋಡೋರ ಹೇಳ್ರಿ.
ಸರ್, ನಾ ಏನ್ ಕೇಳ್ತಾ ಇದೀನಿ
ಅವ್ರ ಹಣ ಈಗ ಅದ ರೀ.
ಅವ್ರು ನೋಡ್ತಾರ, ನೋಡಿ ಮಾಡ್ತಾರ, ಎಲ್ಲ ಮಾಡ್ತಾರ್ರಿ.
ಗೊತ್ತ? ನಾ ಏನ್ ಕೇಳ್ತಾ ಇದೀನಿ ಗೊತ್ತ ಸರ್? ಕಾನೂನ ರೀತಿಯಾಗಿ ಮಾಡ್ಬೇಕು, ಕಾನೂನು ಬಿಟ್ಟು ಯಾಕೆ ಮಾಡ್ಬೇಕು ಅಂತ ಕೇಳ್ತಾ ಇದೀನಿ ನಾನು.
ಅದು ಅಲ್ಲ, ನಮ್ಗೆ ಏನ್ ಗೊತ್ತದ ಸರ್, ಅವ್ರದ್ದು ಅದ ಇಲ್ಲ ನಮ್ಗೆ ಗೊತ್ತದ.
ಅದೇ ಕೇಳ್ತಾ ಇದೀನಿ ನಾನು. ಅವ್ರಿಗೆ ಏನ್ ಮಾಡ್ತ
ಈಗ ಬ್ಯಾಂಕ್ ದವಾಖಾನೆಗಳು ಕರೆಕ್ಟ್ ಇದ್ರೆ ನಾವ್ ಯಾಕೆ ಇರ್ಬಲ್ ಬರ್ತೀವಿ?
ಎಲ್ಲಿ ಬರ್ತಾರ್ರಿ?
ಇರುವಲ್ ಬರಲ್ಲ ನಾವು.
ಯಾರು ಬರಂಗಿಲ್ರಿ.
ಮ್ಯಾಲ ಹೋದ್ರ ನಾಲ್ಕ್ ನಾಲ್ಕ್ ಆಯ್ತಂದ್ರ 4 ಗಂಟೆ ಆಯ್ತ ಯಾರು ಸಿಗಲ್ರಿ ಅಲ್ಲಿ.
ಯಾರು ಬರ್ತಾರ? ಒಬ್ಬ ಡಾಕ್ಟರ್ ನೋಡಂಗಿಲ್ರಿ ಅಲ್ಲಿ, ಕೈ ಮುಟ್ಟಿ ನೋಡಲ್ರಿ, ಸಿಗಂಗಿಲ್ರಿ ಯಾರೋ ಡಾಕ್ಟರ್.
ಒಂದ್ ಸಾಲ ಹತ್ರ ಯಾರು ನೋಡಲ್ಲ.
ಏನ್ ಕೈ ಮುಟ್ಟಿ ನೋಡಂಗಿಲ್ರಿ ಅವ್ರು.
ಮತ್ತ ಇವ್ರ ಬರಲ್ಲ, ಯಾರು ತೋರ್ಸ್ಬೇಕ್ರಿ? ಎಮರ್ಜೆನ್ಸಿ ಮನಿಗ್ ಬರ್ತಾರ ಅವ್ರು. ಅವ್ರು ಹೋದ್ ಇನ್ಸೂರೆನ್ಸ್ ಮಾಡಲ್ಲ, ಒಂದ್ ಗೋಲಿ ಕೊಡಂಗಿಲ್ಲ.
ಬರ್ತಾರ, ನೋಡ್ತಾರ್ರಿ.
ಅಲ್ಲಿ ಯಾರು ನೋಡ್ತಾರ ಹೇಳಿ ನೋಡಮ್.
ಇವ್ರು ಬರ್ತಾರ, ಎಮರ್ಜೆನ್ಸಿ ಇದ್ರ ಬರ್ತಾರ, ಮಾಡ್ತಾರ.
ಅಲ್ಲಲ್ಲ ಸರ್, ನಾ ಏನ್ ಹೇಳ್ತಾ ಇದೀನಿ ಸರ್?
ನೈಟ್ ಯಾರ ಹೇಳ್ರಲ್ಲಿ. ನಿಮ್ದೇನೇ ಕಾನೂನು ಪ್ರಕಾರ ನೀವು ಕೇಳ್ರಿ, ನಾವು ಅದಕ್ಕೆ ನಾವು ಮಂಗಿಲ್ರಿ.
ಅಷ್ಟೇ.
ಅದು ಅದ ಇದು ಅದ ಅದು ನಮ್ಗೆ ಗೊತ್ತಿಲ್ಲ. ಬಂದಾರ ನಮ್ಮ ಊರಾಗ ಮಾಡ್ಲತ್ತಾರ, ನಾವ್ ಬಿ ತೋರ್ಸ್ಕೊಳತ್ತೇವ್, ಗೋಲಿ ಇನ್ಸೂರೆನ್ಸ್ ಕೊಡ್ತಾರ.
ಅದೇ ನಾವೇನ್ ಕೇಳ್ತಾ ಇದ್ದೇವು, ಕಾನೂನ್ ರೀತಿ ಮಾಡ್ರಿ. ಈಗ ನಿಮ್ಗೆ ಮೆಡಿಕಲ್ ಅವ, ಅವು ಕಾನೂನ್ ರೀತಿ ಮಾಡ್ತಾರ ಅವ್ರು. ಕಂಪಲ್ಸರಿ ಅದಕ್ಕೆ ಮೆಡಿಕಲ್ ಸರ್ಟಿಫಿಕೇಟ್ ಬೇಕು, ಲೈಸೆನ್ಸ್ ಬೇಕು. ಅದು ಯಾವ ರೀತಿ ಪ್ರೊಸೆಸ್ ಆ ರೀತಿ ಮಾಡ್ಕೊಂಡೆ ಮೆಡಿಕಲ್ ಹಾಕ್ತಾರ ಅವ್ರು. ಆ ರೀತಿ ಇವ್ರದ್ದು ಏನದ BIAMS course ಮುಗಿಸಿ ಅಂತ ಅದು ಸರ್ಟಿಫಿಕೇಟ್ ತೋರಿಸಿ.
ಅದು ಏನಾದ್ರು ಅದನ್ನು ನಮ್ಗೇನ್ ಕುನರಿ ಅವ್ರ ಬಗ್ಗೆ ನಮ್ಗೇನ್
ಅದು ಕೇಳ್ತಾ ಇದ್ದೇವೆ ನಾವು.
ನಮಗ್ ನೋಡ್ರಿ, ಅವ್ರು
ಗೊತ್ತಿಲ್ಲ.
ಇದೇ ರೀತಿ
ತೋರ್ಸ್ಕೊತೀವಿ, ನಮಗ್ ಆರಾಮ ಆತ ಅಷ್ಟೇ.
ತೋರ್ಸ್ಕೊಳತ್ತೇವು.
ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕದಾಗ 120ಕ್ಕೂ ಅಧಿಕ ಡೂಪ್ಲಿಕೇಟ್ ವೈದ್ಯರು ಇದ್ರಿ.
ಅಂತವ್ರ ಮಕ್ಕಳ ಮಂದಿರ ರೀ, ಇವ್ರೊಬ್ಬರೇ ಇಲ್ಲ, ಸಾವಿರ ಮಂದಿರ ಎಲ್ಲ ಊರಾಗಾರ.
ಈ ರೀತಿ ಇದ್ರಿ ಒಂದ್ ಹರಾರಿ ಇದ್ರ.
ಈಗ ರಾತ್ರಿ ನಮಗ್ ಏನಾದ್ರು ನೋಡೋಣ.
ನಾ ಏನ್ ಹೇಳ್ತೀನಿ ಸರ್, ನೀವ್ ಹೇಳೋಣ ನಾ ಕರೆಕ್ಟ್ ಅದ ಮಾತ್ ಹೋಗ್ತೀನಿ.
ಈಗ ನೀವು ಈಗ ನೀವು ಕೇಳಕತ್ತೀರಲ್ಲ,
ಹಳ್ಳಿ ಇದ ಇಲ್ಲ, 4 ಗಂಟೆ ತನಕ ಡಾಕ್ಟರ್ ಇರ್ತಾರ, 4 ಗಂಟೆ ಬಂದು ಇವ್ರೇ ನಮ್ ಗತಿ ಅಂತ ನೀವ್ ಹೇಳಕತ್ತೀರಿ,
ನೋಡೋರ್
ಹಾ ಮತ್ತೆ ಹಂಗೆ ಅದ.
ಅದು ಕರೆಕ್ಟ್ ಅದ.
ಯಾರು ಹೇಳ್ರಿ?
ಬಟ್ ರೂಲ್ಸ್ ಪ್ರಕಾರ ಹೋಗಿ ಅಂತ ನಾ ಹೇಳ್ತಾ ಇದ್ದೀನಿ.
ನೈಟ್ ನೋಡೋರ್ ಯಾರು ಹೇಳ್ರಿ? ಏನೇ ಎಮರ್ಜೆನ್ಸಿ ಏನೇ ಇದ್ರು ನೋಡೋರ್ ಯಾರು ಹೇಳ್ರಿ? ನೀವು ರೂಲ್ಸ್ ಪ್ರಕಾರ ಯಾರು ಫಾಲೋ ಮಾಡಕ್ರಿ ಜನ ರೀ?
ಹೋಗಿ MLA question ಮಾಡ್ರಿ ಫಸ್ಟ್.
MLA ನಾ ಏನ್ ಹೇಳ್ತಾ ಕೇಳ್ರಿ, ಅಲ್ಲಲ್ಲ ನಾ ಏನ್ ಕೇಳ್ತಾ ಇದೀನಿ ಕೇಳ್ರಿ.
ಇಲ್ಲ ಇಲ್ಲಿ ಮಾತಾಡ್ಲತ್ತೀರ ಸರ್ ಊರಾಗ. ಫಸ್ಟ್ ದವಾಖಾನಿ
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ.
ಫಸ್ಟ್ ಅನ್ಕರೆ PHC ಅದ ರೀ.
ಇಲ್ಲ,
ರಟ್ಗಲ್ದಾಗ PHC ಅದ. PHC ಅನ್ಕರೆ ಕರೆಕ್ಟ್ ಮೇಂಟೈನ್ ಮಾಡಂತ ಹೇಳ್ರಿ. ರಾತ್ರಿ ಟೈಮ್ನಾಗ ಅನ್ಕರೆ ತೆಳಗ ನೋಡ್ತಾರ, ಅದು ಕರೆಕ್ಟ್ ಮೇಂಟೈನ್ ಮಾಡಂತ ಹೇಳ್ರಿ. ರಾತ್ರಿ ಟೈಮ್ನಾಗ ಎಮರ್ಜೆನ್ಸಿ ಇತ್ತಂದ್ರೆ ಏನ್ ಮಾಡ್ಬೇಕು ಸರ್?
ಅಲ್ಲಲ್ಲ, ನೀವ್ ಹೇಳೋದು 100ಕ್ಕೆ 100 ಸತ್ಯವಾದ ಮಾತಿದೆ. ಬಟ್ ನಾ ಏನಂತ ಇದನ್ ಗೊತ್ತ್ರಿ, ಕಾನೂನು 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 ಎಲ್ಲರೂ ತಲೆಬಾಗ್ಲೇಬೇಕು.
ಕಾನೂನ್ ಎಲ್ಲರೂ
ಶಾಸಕರೇ ಇರ್ಲಿ, ಯಾರೇ ಇರ್ಲಿ, ನಾವೇ ಇರ್ಲಿ, ನೀವೇ ಜನಪ್ರತಿನಿಧಿ, ಕಾನೂನು ತಲೆಬಾಗ್ಲೇಬೇಕು. ಅಲ್ಲಿ ಏನ್ ಬೋರ್ಡ್ ಹಾಕಿದ್ರೆ ಆ ಬೋರ್ಡ್ ಸರ್ಟಿಫಿಕೇಟ್ ಇದೆಯಾ ಇಲ್ವಾ? ನನ್ನ
ಇಲ್ಲ ಸರ್, ಅವ್ರದ್ದು ಸರ್ಟಿಫಿಕೇಟ್ ಅದ ನಮ್ಗೆ ಗೊತ್ತಿಲ್ಲ.
ಕೇಳ್ತಾ ಇದ್ದೀನಿ ನಾನು.
ಅವ್ರ ಏನೋ ಜನರಿಗೆ ಅನ್ಕರೆ ಮಾಡ್ಲತ್ತಾರ.
ನಾ ಏನ್ ಹೇಳ್ತಾ ಇದೀನಿ ಗೊತ್ತ್ರಿ ಸರ್, ಅವ್ರು ಮಾಡ್ಲಿಕತ್ತಾರ, ಅದು ನಾ ಬಾಯಿರ್ ಇಲ್ಲ. ಅದು ಏನದ ಸರ್ಟಿಫಿಕೇಟ್ ಇದೆಯಾ ಇಲ್ವಾ ಅಂತ ಇದೆ ಅಂತಂದ್ರೆ ಸರ್ಟಿಫಿಕೇಟ್.
ಏನು ಗೊತ್ತಿಲ್ಲ. ನಮಗ ನೋಡ್ತಾರ, ಆರಾಮ ಆಗ್ತದ. ಯಾರ ನೋಡೋರ ನೈಟ್ ಯಾರ ನೋಡ್ರಿ, ಯಾರು ನೋಡೋರ?
ಅಲ್ಲ ಸರ್, ನಾ ಏನ್ ಕೇಳ್ತಾ ಇದ್ದೀನಿ
ಕಾನೂನು ಪ್ರಕಾರ ನೀವು ಏನ್ ಕೇಳ್ತಾರ ನಾವು ಅದು
ನಾ ಕಾನೂನ್ ರೀತಿ ಏನದ ಅದ್ರ ಪ್ರಕಾರ ಇಲ್ವಾ?
ಕರೆಕ್ಟ್ ಅದ ರೀ ಸರ್. ನೀವು ಕಾನೂನು ಪ್ರಕಾರ ನೀವು ಕೇಳ್ತೀರಿ. ನೈಟ್ ನಮಗ್ ನೋಡೋರ್ ಯಾರು ನಮ್ಗ ಅದ್ ಹೇಳ್ರಿ ನೀವ್ರಿ.
ಅದನ್ನ ನೀವು ಕೇಳ್ಬೇಕ್ರಿ.
ನಿಮ್ಗೆ ಯಾರು, ನೀವ್ ಯಾರು
ನಾವ್ ಕೇಳಮ್ರಿ. ನಾ ಆ ಮಾತಾಡತ್ತಿಲ್ರಿ. ಕಾನೂನು ಪ್ರತಿಪಾಲನೆ ಮಾಡ್ಲೇಬೇಕು.
ಯಾರು ಕೇಳಮ್ರಿ?
ಕಾನೂನು ರೀತಿ ಅವ್ರು ಬೋರ್ಡ್ ಹಾಕಿದ್ದಾರೆ.
ನೀವು ಬಂದ್ರೆ ನಿಮ್ಗೆ ನಾವು ಕೇಳ್ಬೇಕಾಗ್ತದೆ.
ನೀವು ನಮಗ್ ಕೇಳ್ರಿ, ನಾವು ಕಾನೂನು ಕೇಳ್ತಾ ಇಲ್ಲ ಅಂತಾರ. ಅಲ್ಲಿ ಬೋರ್ಡ್ ಹಾಕಿದ್ರೆ ಆ ಬೋರ್ಡ್ ತಕ್ಕ ಸರ್ಟಿಫಿಕೇಟ್ ಇದೆಯಾ ಇಲ್ವಾ?
ಹೇಳ್ರಲ್ಲ, ಈಗ ತಂದ್ ನಾವ್ ಗನಿಗೆ ಸರ್ಕಾರದ ದವಾಖಾನಿ ಕರೆಕ್ಟ್ ಮೇಂಟೈನ್ ಮಾಡಿ ಅಂತ ಹೇಳ್ರಿ. ಯಾರು ಹೋಗ್ತಾರ, ಯಾರು ಬರ್ತಾರ ಗೊತ್ತಾಗ್ತದ.
ಏನ್ರಿ ಏನ್ರಿ?
ಇಲ್ಲಿ ಪ್ರೈವೇಟ್ ಡಾಕ್ಟರ್ ಯಾರು ನೈಟ್ ಯಾರು ಇರಂಗಿಲ್ಲ ಇಲ್ಲಿ. ನನ್ನ ಹೆಸರು ನಾಗಣ್ಣ ಮಾಮನಿ ಅಂತ ಹೆಸರು. RMP doctor ಮಾಡ್ತಾರೆ ಇಲ್ಲಿ. ಇನ್ನೊಬ್ರು ಕೆಲವ್ರು ಇಲ್ಲ, ಮೂರ್ ಜನ ಡಾಕ್ಟರ್ ಇಲ್ಲಿ. ಏನ್ ಪ್ರಾಬ್ಲಮ್ ಆಗ್ಯದ್ರಿ?
ಪ್ರಾಬ್ಲಮ್ ಏನಿಲ್ಲ, ಬೋರ್ಡ್ ಹಾಕಿದ್ರೆ ಸರ್ಟಿಫಿಕೇಟ್ ಇದೆ ಅಂದ್ರೆ ಸರ್ಟಿಫಿಕೇಟ್.
ಸರ್ಟಿಫಿಕೇಟ್ ಯಾರು ಬಿಡಿ, ಯಾರ ಹತ್ರ ಇದ್ರಿ? RMP Karnataka ರಾಜ್ಯದಲ್ಲಿ.
ಇಲ್ಲ ಅವ್ರಿ ನಿಮ್ಗೆ RMP doctor ಅಂದಿಲ್ಲ.
MBBS doctor ಅಲ್ಲಿ ಇವ್ರು ಅಲ್ರಿ.
ಇದ್ರ ಅವ್ರಿಗೆ ಕೇಳ್ರಿ.
MBBS doctor ನಮ್ಮಲ್ಲಿ ಹಾಸ್ಪಿಟಲ್ ಯಾರು ಇರಲ್ಲ ನೈಟ್, ಯಾರು ಇರಲ್ಲ ನೈಟ್. ಇವತ್ತು ಸಾವು ಸಾವಿರ ಸತ್ತ ಒಂದು ಪೇಷಂಟ್ ಇವತ್ತ ನೋಡೋದು ಯಾರು ಇಲ್ಲ ಹರ. ಈಗ ಏನ್ ಪ್ರಾಬ್ಲಮ್ ಈಗ?
ಪ್ರಾಬ್ಲಮ್ ನಮ್ದೇನಿಲ್ಲ, ಕಾನೂನು ರೀತಿ ಇದಾರ ಇಲ್ವಾ ಅಂತ ನಾನ್ ಕೇಳ್ತಾ
ಕಾನೂನು ರೀತಿ 24 ಗಂಟೆಲಿ ಹಾಸ್ಪಿಟಲ್ ಇರ್ಬೇಕು ಅವರು. ಇಲ್ಲ ಅದಕ್ಕೆ ಏನ್ ಕ್ರಮ ತಗೋತೀರಿ ಹೇಳ್ರಿ ಅಲ್ಲ ಫಸ್ಟ್.
ನಡ್ರಿ, ಬರ್ತೇವೆ ನಾವು ನಿಮ್ ಸ್ವಲ್ಪ hospital.
ಏನ್ ಮಾಡ್ತೀರಿ ಬಂದ್ ಏನ್?
ನೋಡಮ್ ಸರ್, ನಾವು ಸರ್ಕಾರ ಬಿಸಿ ಮುಟ್ಟಿಸ್ತೇವೆ, ಬಿಸಿ ಬಿಸಿ ಮುಟ್ಟಿಸ್ತೇನ್ರಿ. ನಡೀರಿ, ನಾವು ಬರ್ತೇವೆ, ಗ್ರಾಮ ನಿಮ್ ಜೊತೆನೇ ಇರ್ತೇವೆ. ನಾವು ಬರ್ತೇವೆ.
ಮಾಡೋರ್ ಯಾರ್ರಿ? ಯಾರ್ ಏನ್ ಬಂದ್ರಿ? ಸರ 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 ಕಿಲ್ಕಡ್ರಿ, ಮಾಡೋರ್ ಯಾರ ಅದಕ್ಕ?
ನಾವು ಇದ್ದೆ ನಾವು ಹೋಗ್ತೀವಿ.
ನೀವೇ ಮಾಡಲ್ಲ, ನಾವೇ ಮಾಡಲ್ಲ.
ಏನೋ ಮಾಡ್ತೇವೆ, ನಮ್ ಕೆಲಸ ರೀ. ಈಗ ರೀ ಸರ್ಕಾರಕ್ಕೆ ಬಿಸಿ ಮುಟ್ಸೋ ಕೆಲಸ ನಾವು ಮಾಡ್ಬೇಕು, ನಾವು ಮಾಡ್ತೇವೆ.
ಮಾಡ್ರಿ, ಅದು ಮಾಡ್ರಿ, ಫಸ್ಟ್ ಮಾಡ್ರಿ. 24 ಅವರ್ಸ್ ಇಲ್ಲಿ ಒಬ್ರು ಹಾಸ್ಪಿಟಲ್ ಇರ್ಬೇಕಲ್ಲಿ, ಡಾಕ್ಟರ್ ಇರ್ಬೇಕು. ಇಲ್ಲ ಹಲವಾರು ಪೇಷಂಟ್ಗಳು ಸತ್ತೋಗಿದಾವ. ಉದಾಹರಣೆ ಅವ ಇಲ್ಲಿ ನಾವು ತೋರಿಸ್ಬೇವಿ. ಇಲ್ಲಿ ನೋಡಿ ಪೇಷಂಟ್ ಅದ ಇಲ್ಲಿ. ನಮ್ಮನ್ನ ಆಂಬುಲೆನ್ಸ್ ರೆಫರ್ ಮಾಡಿ ಕಳ್ಸೋರು ಇಲ್ಲಿ. ಒಂದ್ ಡೆಲಿವರಿ ಪೇಷಂಟ್ ಅಲ್ಲಿ, ಏನೇ ಅನಾಹುತ ಅಲ್ಲಿ, ಆಕ್ಸಿಡೆಂಟ್ ಅಲ್ಲಿ ಹಾಸ್ಪಿಟಲ್ ಯಾರು ಇರಂಗಿಲ್ಲ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.